ವಾಯ್ಸ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಸಖತ್ತಾಗಿದೆ ನಿಮ್ಮದು.
Thank you so much.
<laughs> ಹೀರೋಗೆ ಒಂದು ಖಡಕ್ ವಾಯ್ಸ್ ಇದೆ. The task ಟೈಟಲೇ ಒಂಥರ ನಾನು ಆಗಲೇ ಹೇಳ್ದಂಗೆ ಹುಮ್ಮಸ್ಸು, ಒಂಥರ ಉತ್ಸಾಹ ಅಂತಲೇ ಹೇಳ್ಬೋದು. ಸೊ ಟಾಸ್ಕ್ ಬಗ್ಗೆ ಹೇಳೋದಾದರೆ ಏನೆಲ್ಲ ಹೇಳ್ತೀರಾ ಅಂತ?
ನಾನು ಸಾಕಷ್ಟು ಬಾರಿ ಬೇರೆ ಬೇರೆ ಇಂಟರ್ವ್ಯೂಗಳಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾನೆ ಬಂದೀನಿ. ಯಾಕಂದರೆ ಅದನ್ನು ನಾನು ಪ್ರಸ್ತಾಪ ಮಾಡದೆ ಮುಂದೆ ಹೋದರೆ ಚೆನ್ನಾಗಿರಲ್ಲ ಅಂತ ನನ್ನ ಭಾವನೆ. ಸೊ ನನಗೆ ದುನಿಯಾ ವಿಜಯಣ್ಣ ಏನು ಅವಕಾಶ ಮಾಡಿಕೊಟ್ರು, ಸಲಗ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಆ ನಂತರ ಅಲ್ಲಿ ನಾನು ಮಾಡಿದಂಥ ಒಂದಷ್ಟು ಪಾತ್ರಗಳೇನಿದೆ ಅದನ್ನು ನೋಡಿ ರಾಘು ಶಿವಮೊಗ್ಗ ಸರ್ ನನಗೊಂದು ಅವಕಾಶ ಮಾಡಿಕೊಟ್ರು. ಸೊ ಮೊದಲನೇದಾಗಿ I am very grateful Raghu Shivamogga ಸರಿಗೆ, ನನಗೆ ಈ ಥರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ. ಆ್ಯಂಡ್ ಆಲ್ಸೋ ನನ್ನ ತಂದೆ ತಾಯಿಗಳಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ ಈ ಒಂದು ಜರ್ನಿಯಲ್ಲಿ ಕೂಡ. ಸೊ ಆ್ಯಂಡ್ ಆಲ್ಸೋ ನಮ್ಮ ನಿರ್ಮಾಪಕರಾಗಿರ್ಬೋದು, ನನ್ನ ನಂಬಿ ಹಣ ಹಾಕಿರುವಂಥ ನಿರ್ಮಾಪಕರಿಗೆ ಆಲ್ಸೋ ನಾನು thank you ಹೇಳೋಕ್ಕೆ ಇಷ್ಟಪಟ್ಟು, ಬಟ್ ಮೋಸ್ಟ್ ಇಂಪಾರ್ಟೆಂಟ್ಲಿ ರಾಘು ಸರಿಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದಷ್ಟು ಗೈಡ್ ಮಾಡಿ, ಸಾಕಷ್ಟು ಬಾರಿ ನಾನು ಶೂಟಿಂಗಲ್ಲಿ ಮಾಡ್ತಿರೋ ಟೈಮಲ್ಲೂ ಕೂಡ ಒಂದಷ್ಟು ಮಿಸ್ಹ್ಯಾಪ್ಸ್ಗಳಾಗತ್ತಲ್ವ, ಸೊ ಅದಾದಾಗ ಒಂದಷ್ಟು ಫಿಯರ್ ಅಂತ ನನಗೂ ಇರುತ್ತೆ. Because ಸಾಕಷ್ಟು ಮೂವಿಗಳು ಮಾಡಿದವರಿಗೆ ಆ ಒಂದು ಭಯ ವಿತ್ ಟೈಮ್ ಹೋಗುತ್ತೆ. ಬಟ್ ಕೆಲವರಿಗೆ ಬಿಗಿನಿಂಗಲ್ಲಿ ಬಂದಾಗ ಒಂದಷ್ಟು ಭಯಗಳೆಲ್ಲ ಇರುತ್ತೆ. ಆ ಭಯನ ದಾಟಿ ಹೇಗೆ ನಾನು ನಟನೆ ಮಾಡಬೇಕು, ಅಥವಾ ನಟನೆನ ನಾನು ಒಂದು ಪ್ಲೇಸ್ಮೆಂಟ್ ಅಂತಿರುತ್ತೆ, ಒಂದು ಟೈಮಿಂಗ್ ಅಂತಿರುತ್ತೆ, ಅದನ್ನು ಹೇಗೆ ಟೈಮ್ ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಸೊ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್, ನಿಮ್ಮ ಆಗಲೇ ಹೇಳ್ತಾ ಇದ್ರಿ ನಮ್ಮ ತಂದೆ ನನಗೆ ತುಂಬ ಸಪೋರ್ಟ್ ಮಾಡಿದರು ಅಂತ. ನಿಮ್ಮ ತಂದೆ ಪರಿಚಯ ಮಾಡಿ ಸರ್.
ನಾನು ಎಲ್ಲೂ ಜಾಸ್ತಿ ಹೇಳ್ಕೊಡೋದಿಲ್ಲ ಇದರ ಬಗ್ಗೆ, ಬಟ್
ಬಟ್ ಹೇಳಲೇಬೇಕಾಗುತ್ತೆ, ನಾವು ಕೇಳ್ತಾ ಇದ್ದೀವಿ.
ನಮ್ಮ ತಂದೆಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದಾರೆ ಆ್ಯಂಡ್ ಈಗ ವರ್ಕ್ ಮಾಡ್ತಿದ್ದಾರೆ ಕೂಡ.
ಹೌದು.
DYSP ಆಗಿದ್ದಾರೆ ಬ್ಯಾಂಗ್ಳೂರ್ ಸೌತಿಗೆ. ಆ್ಯಂಡ್ ಆಲ್ಸೋ ಅದಕ್ಕಿಂತ ಮುಂಚೆ ಅವರು ವೀರಪ್ಪನ್ ಮಿಷನ್ಸಲ್ಲಿದ್ದರು. ಅವರು ವೀರಪ್ಪನ್ ಮಿಷನಲ್ಲಿರುವಾಗ ನಾನು ತುಂಬ ಚಿಕ್ಕ ಹುಡುಗ ಆಗಿದ್ದೆ ಅನಿಸುತ್ತೆ. So at least I think 1-2 years ನಾನು ಅವ್ರನ್ನ ನೋಡಲೇ ಇಲ್ಲ. ಆ ನಂತರನೇ ನಾನು ನೋಡಿದ್ದು. ಸೊ ಪೊಲೀಸ್ ಫೋರ್ಸಲ್ಲಿರೋದ್ರಿಂದ ಆ ಮಿಷನ್ಸಲ್ಲಿ ಅವರು ಇದ್ದರು.
ಓಕೆ.
ಆ್ಯಂಡ್ ನನಗೆ ಅವ್ರು ಹೇಳಿದ್ದು ಒಂದೇ, ನೀನು ಏನು ಬೇಕಾದರೂ ಮಾಡು, ಬಟ್ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಸಿನಿಮಾಗೆ ಬಾ ಅಂತ ಹೇಳಿ.
ಏನು ಓದಿದ್ದೀರಾ sir?
So I have studied law. ನನಗೆ ಲಾ ಕಂಪ್ಲೀಟ್ ಇನ್ನೂ ಆಗಲಿಲ್ಲ, because ನನಗೆ ತುಂಬ ಬ್ಯಾಕ್ಲಾಗ್ಸ್ ಆಯಿತು ಆ್ಯಂಡ್ ತುಂಬ ಇಶ್ಯೂಸ್ ಆಯಿತು. ಬಟ್ ಆಲ್ಮೋಸ್ಟ್ ಎಲ್ಲ ಇನ್ನೇನು ಕಂಪ್ಲೀಟ್ ಆಗಿದೆ. ಇನ್ನೊಂದು 1 ಇಯರಲ್ಲಿ I think I should have my degree. But I have finished the course.
Super super.
ಒಂದು 5-6 papers ಇದೆ, ಅದನ್ನು ಬರೆದ್ರೆ I will be done with law.